ಹಂಗೆ ಥಿಂಕ್ ಮಾಡ್ಬೇಕು.
ನಿಮಗೆ ವೋಟ್ ಹಾಕಿ ಹೊರಗಡೆ ಹಾಕಿದ್ರು ಯಾರಾದ್ರೂ ಒಬ್ಬರಲ್ಲಿ ಹೊರಗಡೆ ಹಾಕಿದ್ರೆ ನೀವು ಯಾರನ್ನ ಹಾಕ್ತೀರಿ?
ಎಲ್ಲರಿಗೆ ಹಾಕ್ತೀನಿ.
ಸೂಪರ್.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಆದಂತಹ ಬಿಗ್ ಬಾಸ್ ಸೀಸನ್ ಹನ್ನೆರಡು ಕೇವಲ ಹನ್ನೊಂದನೇ ದಿನಕ್ಕೆ ಸ್ಥಗಿತಗೊಂಡಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಪರ್ಮಿಷನ್ ತೆಗೆದುಕೊಂಡಿರದ ಕಾರಣಕ್ಕಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಮಂಡಳಿಯವರು ನೋಟಿಸ್ ಕೊಟ್ಟಿದ್ರು. ಅದಾದ ನಂತರ ಇದೀಗ ಜಿಲ್ಲಾಡಳಿತ ಬಿಗ್ ಬಾಸ್ ಶೋ ಅನ್ನ ಮಾಡದಂತೆ ಬಿಗ್ ಬಾಸ್ ಸ್ಟುಡಿಯೋಕ್ಕೆ, ಅಂದ್ರೆ ಜಾಲಿವುಡ್ ಸ್ಟುಡಿಯೋಕ್ಕೆ ಬೀಗ ಹಾಕಿ ಅಲ್ಲಿನ ಹದಿನೇಳು ಸ್ಪರ್ಧಿಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವಂತೆ ಮಾಡಿ ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೆರಡು ಹನ್ನೊಂದು ದಿನಕ್ಕೆ ಮುಕ್ತಾಯವಾಗಿದೆ. ಇದರ ಮಧ್ಯೆ ಕೇವಲ ಒಂದೇ ದಿನದಿಂದ ಮನೆಯಿಂದ ಎಲಿಮಿನೇಟ್ ಆಗಿ ಸೀಕ್ರೆಟ್ ರೂಮ್ಗೆ ಹೋಗಿ ಅದಾದ ನಂತರ ಮತ್ತೆ ವಾಪಸ್ ಬಂದಂತ ರಕ್ಷ ರಕ್ಷಿತಾ ಶೆಟ್ಟಿ ಅವರು ಹೇಳಿದ ಮಾತು ಇದೀಗ ವೈರಲ್ ಆಗ್ತಿದೆ. ಕೆಲವೊಂದ್ಸಲ ಹೇಳ್ತಾರೆ, ಯಾಕಪ್ಪ ಅಂತ ಟೈಮಲ್ಲಿ ಅಂತ ಮಾತಾಡ್ಬಿಟ್ರು, ಅದು ಸತ್ಯವಾಯ್ತು. ಯಾಕಪ್ಪ ಮಧ್ಯದಲ್ಲಿ ಬಾಯಿ ಹಾಕ್ಬಿಟ್ರು, ಆ ಮಾತು ಆಡಬಾರ್ದಿತ್ತು, ಆ ಮಾತು ಸತ್ಯ ಆಯ್ತು ಎನ್ನುವಂತ ಮಾತು ಕೂಡ ಹೇಳ್ತಾರೆ. ಅದೇ ರೀತಿಯಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೇಳಿದ ಒಂದು ಮಾತು ಇದೀಗ ಸತ್ಯವಾಗಿದೆ. ಅದು ಹನ್ನೊಂದನೇ ದಿನಕ್ಕೆ ಸತ್ಯವಾಗಿದೆ. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಅವರು ಮರಳಿ ಬಂದು ಹೇಳಿದಂತ ಮಾತೇನು? ಸುದೀಪ್ ಅವರ ಕ್ವಶನ್ಗೆ ರಕ್ಷಿತಾ ಶೆಟ್ಟಿ ಅವರು ಕೊಟ್ಟ ಉತ್ತರ ಏನು ಮತ್ತು ಅದು ಯಾಕೆ ಇವತ್ತು ಸತ್ಯವಾಯಿತು? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅನುಮತಿ ಪಡೆಯದಂತ ಕಾರಣ ಜಿಲ್ಲಾಡಳಿತ, ರಾಮನಗರ ಜಿಲ್ಲಾಡಳಿತ ತಹಸೀಲ್ದಾರ್ ಜೊತೆ ಬಂದು, ಪೊಲೀಸರ ಜೊತೆಗೆ ಬಂದು ಜಾಲಿವುಡ್ ಸ್ಟುಡಿಯೋಸ್ ನಡೆಸಿಕೊಡ್ತಾ ಇರುವಂತಹ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ಸಂಜೆ ಏಳುವರೆ ಗಂಟೆಗೆ ಎಲ್ಲಾ ಸ್ಪರ್ಧಿಗಳನ್ನ ಮನೆಯಿಂದ ಹೊರಗಾಕಿ ಅದನ್ನ ಕ್ಲೋಸ್ ಮಾಡಿದೆ, ಲಾಕ್ ಮಾಡಿದೆ, ಅಥವಾ ಸೀಸ್ ಮಾಡಿದೆ. ಮೊದಲು ಆರು ಗಂಟೆ ಸುಮಾರಿಗೆಲ್ಲ ಪೊಲೀಸರು ಹೋಗ್ತಾರೆ, ಜಿಲ್ಲಾಡಳಿತ ಹೋಗುತ್ತೆ, ತಹಸೀಲ್ದಾರ್ ಅವ್ರು ಹೋಗ್ತಾರೆ. ಅದಾದ ನಂತರ ಬಿಗ್ ಬಾಸ್ ಕ್ಲೋಸ್ ಮಾಡುವಂತ ಹೇಳ್ತಾರೆ. ಅದಾದ ನಂತರ ಬಿಗ್ ಬಾಸ್ ನ ಆಡಿಸುವಂತ ಒಂದು ಆ ಸ್ಪರ್ಧಿಗಳ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಮ್ಯಾನೇಜ್ಮೆಂಟ್ ಅನ್ನು ನೋಡ್ಕೊಳ್ತಾ ಇರುವಂತ ವ್ಯಕ್ತಿಗಳು ಬಿಗ್ ಬಾಸ್ ನ ಎಲ್ಲಾ ಸ್ಪರ್ಧಿಗಳನ್ನು ಒಂದು ಲಿವಿಂಗ್ ಏರಿಯಾ ಕರೀತಾರೆ. ಅದಾದ ನಂತರ ಒಂದು ಥಿಯೇಟರ್ ರೂಮ್ಗೆ ಹಾಕ್ತಾರೆ. ಆವಾಗ ಹೇಳ್ತಾರೆ, ನೀವು ಯಾವುದೇ ಕಾರಣಕ್ಕೂ ಹೆದರುವಂತ ಪರಿಸ್ಥಿತಿ ಇಲ್ಲ, ಸ್ವಲ್ಪ ಕಷ್ಟದ ಸಮಯ, ಹೀಗೆ ಹೀಗೆ ಎಲ್ಲವೂ ಕೂಡ ಆಗ್ ಆಗಿತ್ತು, ನಾವು ಪರ್ಮಿಷನ್ ಪಡೆಯದ ಕಾರಣ ಅವರು ಜಿಲ್ಲಾಡಳಿತ ನಮ್ಮನ್ನ ಕ್ಲೋಸ್ ಮಾಡುವ ಹಂತಕ್ಕೆ ಬಂದಿದೆ. ಜೊತೆಗೆ ಕೆಲವೊಂದಿಷ್ಟ ಕೆಲವೊಂದು ದಿನಗಳ ಕಾಲ ನಾವು ಹೊರಗಡೆ ರೆಸಾರ್ಟ್ ನಲ್ಲಿ ಇರ್ಬೇಕಾಗತ್ತೆ. ಒಂದ್ ವೇಳೆ ಸ್ವಲ್ಪ ದಿನ ಜಾಸ್ತಿ ತೆಗೆದುಕೊಂಡ್ರೆ ನಿಮ್ಮನ್ನ ಮನೆಗೆ ಕಳಿಸ್ತೇವೆ, ಅದಾದ ನಂತರ ಮತ್ತೆ ಶೋ ಸ್ಟಾರ್ಟ್ ಆಗತ್ತೆ ಅನ್ನುವಂತ ಕಾರಣ ಹೇಳಿ ಎಲ್ಲರನ್ನೂ ಕೂಡ ಈಗಲ್ಟನ್ ರೆಸಾರ್ಟ್ಗೆ ಕಳಿಸುವಂತೆ ವ್ಯವಸ್ಥೆ ಮಾಡ್ತು. ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಕೇವಲ ಹನ್ನೊಂದು ದಿನಕ್ಕೆ ಸ್ಥಗಿತಗೊಂಡ್ರೆ ಇದು ಇವತ್ತಿನ ಸಾರಾಂಶ. ಆದ್ರೆ ಇದೀಗ ವೈರಲ್ ಆಗ್ತಿರುವಂತ ವಿಷಯ ಏನಂದ್ರೆ, ನೋಡಿ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಟಾರ್ಟ್ ಆಗಿದ್ದು ಸೆಪ್ಟೆಂಬರ್ ಇಪ್ಪತ್ತ ಎಂಟಕ್ಕೆ, ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್ ಆಗುತ್ತೆ ರವಿವಾರ, ಇಪ್ಪತ್ತೊಂಬತ್ತಕ್ಕೆ ಸೋಮವಾರ ಬಿಗ್ ಬಾಸ್ ಮನೆಯಿಂದ ಯಾವುದೋ ಒಂದು ಕಿತ್ತೋದ ರೀಸನ್ಗೆ ಏನೂ ಕಾರಣ ಇಲ್ಲದೆ ಕೆಲವೊಂದು ಸ್ಪರ್ಧಿಗಳು ಹೇಳಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಮಂಗಳೂರಿನ ಕುವರಿಯಾದಂಥ, ಕನ್ನಡದ ಕುವರಿಯಾದಂಥ ಮತ್ತು ಎಂಟರ್ಟೈನ್ಮೆಂಟ್ ಹೆಸರುವಾದ ಹೆಸರುವಾಸಿಯಾದಂಥ ರಕ್ಷಿತಾ ಶೆಟ್ಟಿ ಅವರನ್ನ ಎಲಿಮಿನೇಟ್ ಮಾಡಲಾಗತ್ತೆ. ಆಗ ಕೊಟ್ಟ ಕಾರಣ ಕೂಡ ಸ್ವಲ್ಪ ಏನೋ ನಾನ್ಸೆನ್ಸ್ ಕಾರಣ ಇರುತ್ತೆ. ಅದಾದ ನಂತರ ಬಿಗ್ ಬಾಸ್ ಅವರನ್ನ ಸೀಕ್ರೆಟ್ ರೂಮಿಗೆ ಹಾಕತ್ತೆ. ಮತ್ತು ಮೊನ್ನೆ ರವಿವಾರ ರಕ್ಷಿತಾ ಶೆಟ್ಟಿ ಅವರನ್ನ ಕರೆದುಕೊಂಡು ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಬಿಟ್ಟು ಬಿಗ್ ಬಾಸ್ ಹೋಸ್ಟ್ ಮಾಡ್ತಾ ಇರುವಂತ ಸುದೀಪ್ ಅವರು ಕೇಳ್ತಾರೆ, ನೋಡಿ ನಿಮ್ಗೆ ಏನೇನೋ ಕಾರಣ ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ರು, ನಾವು ಅದನ್ನ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದು ನಿಮ್ಮನ್ನ, ಈಗ ನೀವು ಮನೆಗೆ ಹೊರಗೆ ಹೋಗಿದ್ರಿ, ನೀವು ಈ ಕ್ಷಣ ಯಾರನ್ನ ಎಲಿಮಿನೇಟ್ ಮಾಡ್ತೀರಿ? ನಿಮ್ಮ ಏನಾದ್ರೂ ಎಲಿಮಿನೇಟ್ ಮಾಡೋ ಹಕ್ಕು ಅಂತ ಕೊಟ್ರೆ, ನಾಮಿನೇಷನ್ ಇವರನ್ನ ನಾಮಿನೇಟ್ ಮಾಡಿ ಅನ್ನುವಂತ ಹಕ್ಕನ್ನ ಕೊಟ್ರೆ ನೀವು ಯಾರನ್ನ ನಾಮಿನೇಟ್ ಮಾಡ್ತೀರಿ ಅನ್ನುವಂತ ಒಂದು ಕ್ವಶನ್ ಕೇಳಿದಾಗ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರಲ್ಲ, ಆ ಮಾತು ಇದೀಗ ಸತ್ಯವಾಗಿದೆ. ಕೇವಲ ಎರಡೇ ದಿನದಲ್ಲಿ, ಶನಿ ರವಿವಾರ ಹೇಳಿದ್ರು, ಸೋಮವಾರ ಮುಗಿತು, ಇವತ್ತು ಮಂಗಳವಾರ, ಮಂಗಳವಾರವೇ ಕೇವಲ ಎರಡೇ ದಿನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೇಳಿದಂತ ಮಾತು ಇದೀಗ ಸತ್ಯವಾಗಿದೆ. ಯಾವುದಕ್ಕೆ ಹೆದರದೆ, ಯಾವುದಕ್ಕೆ ಯಾವುದೇ ಮುಜುಗರ ಇಲ್ಲದೆ ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ, ನನಗೇನಾದ್ರೂ ನಾಮಿನೇಷನ್ ಮಾಡುವಂತ ಅಧಿಕಾರ ಕೊಟ್ರೆ ಇಡೀ ಮನೆ ಎಲ್ಲಾ ಸದಸ್ಯರನ್ನು ಮನೆಯಿಂದ ಹೊರಗೆ ಕಳಿಸ್ತೇನೆ ಎನ್ನುವಂತ ಸ್ಫೋಟಕವಾದ ಮಾತನ್ನು ಹೇಳ್ತಾರೆ. ಆ ಮಾತು ಇದೀಗ ವೈರಲ್ ಆಗ್ತಿದೆ. ನೋಡಿ, ಕೆಲವೊಬ್ರು ಹೇಳಿದಾಗ ನಾವು ಅನೇಕ ಮ್ಯಾಚ್ ನೋಡುವಾಗ ಔಟ್ ಆಗ್ತಾರೆ ಅಂತ ಹೇಳ್ದಾಗ ಸಡನ್ ಔಟ್ ಆಗ್ಬಿಡ್ತಾರೆ, ಇಲ್ಲ ಸಿಕ್ಸ್ ಹೊಡಿತೆ ಅಂದಾಗ ಕೆಲವೊಬ್ರು ಸಿಕ್ಸ್ ಹೊಡೆದ್ ಬಿಡ್ತಾರೆ. ಅವಾಗ ಅಂತಾರೆ, ನೋಡಿ ಇವನ್ ಬಾಯಿ ಹಾಕ್ಬಿಟ್ಟ ಹಂಗ ಔಟ್ ಆಗ್ಬಿಟ್ಟ, ಇವನ್ ಹೀಗಂದ್ಬಿಟ್ಟ ಅದು ಹಾಗಾಗ್ಬಿಡ್ತು, ನೋಡು ಮೊನ್ನೆ ಅವ್ನು ಹಾಗಂದಿದ್ದ ಇವತ್ತು ಸತ್ಯ ಆಯ್ತು ಎನ್ನುವಂತ ಮಾತು ಕೂಡ ನಾವು ಕೇಳಿರ್ತೇವೆ. ಅದೇ ರೀತಿಯಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೇಳಿದಂತ ಆ ಮಾತಿದೆಯಲ್ಲ, ನನ್ಗೇನಾದ್ರೂ ನಾಮಿನೇಷನ್ ಮಾಡುವಂತ ಮನೆಗೆ ಮನೆಯಿಂದ ಹೊರಗೆ ಕಳಿಸುವಂತ ಯಾವ ಸ್ಪರ್ಧೆಯನ್ನ ಮನೆಯಿಂದ ಹೊರಗೆ ಕಳಿಸ್ಬೇಕು ಅನ್ನುವಂತ ಅಧಿಕಾರ ನನಗೆ ಕೊಟ್ರೆ ಈ ಮನೆ ಎಲ್ಲರನ್ನೂ ಕೂಡ ನನ್ನ ಮನೆಯಿಂದ ಹೊರಗೆ ಕಳಿಸ್ತೇನೆ, ಯಾಕಂದ್ರೆ ಅವ್ರಿಗೆ ಯಾರಿಗೂ ಯೋಗ್ಯತೆ ಇಲ್ಲ ಅನ್ನುವಂತ ಮಾತನ್ನು ಕೂಡ ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ರು. ಅದು ಇದೀಗ ಇವತ್ತಿನ ಮಟ್ಟಿಗೆ ಕೇವಲ within two days Rakshita Shetty ಅವರು ಹೇಳಿದಂತ ಮಾತು ಸತ್ಯವಾಗಿದೆ. ಜೊತೆಗೆ ಆ ಮಾತಿನ ಜೊತೆಗೆ ಅವರು ಕೂಡ ಹೊರಗಡೆ ಹೋಗಿದ್ದಾರೆ ಅನ್ನೋದೇ ಕೂಡ ವಿಪರ್ಯಾಸ ಆಗಿದೆ. ಕೇವಲ ಎರಡೇ ದಿನದ ರಕ್ಷಿತಾ ಶೆಟ್ಟಿ ಅವರು ಹೇಳಿದಂತ ಮಾತು ಇದೀಗ ನಿಜವಾಗಿದೆ ಮತ್ತು ಮನೆಯಿಂದ ಎಲ್ಲಾ ಸ್ಪರ್ಧಿಗಳು ಕೂಡ ಹೊರಗೆ ಬಂದಿದ್ದಾರೆ. ನೋಡಿ, ಆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಯಾಕೆ ಸ್ಥಗಿತ ಆಯಿತು ಎನ್ನುವುದಕ್ಕೆ ಒಂದು ಒಂದು ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಪರ್ಮಿಷನ್ ತಗೊಂಡಿರಲಿಲ್ಲ, ಪರ್ಮಿಷನ್ ತಗೊಳ್ಬೇಕಿತ್ತು. ಈ ಹಿಂದೆ ನೋಟಿಸ್ ಕೊಡ್ಲಿಕ್ಕೆ ಕೊಡಲಾಗಿತ್ತು, ಒಂದ್ ಎರಡು ಮೂರು ದಿನದ ಹರಿದಾಡ್ತಿತ್ತು ಆ ವಿಷಯ. ಅದಾದ ನಂತರ ಉತ್ತರ ಕೊಟ್ಟಿದ್ರೆ ಏನೋ ಆಗ್ತಿತ್ತೇನೋ, ಆದ್ರೆ ಯಾವುದಕ್ಕೂ ಉತ್ತರ ಕೊಡದಂತ ಜಾಲಿವುಡ್ ಸ್ಟುಡಿಯೋದವರು ಇವತ್ತು ಬಾಗಿಲು ಹಾಕುವಂತ ಪರಿಸ್ಥಿತಿ ಬಂದಿದೆ. ಅದರ ಹಿಂದೆ ಬೇರೆ ಬೇರೆ ವ್ಯಕ್ತಿಗಳ ಹೆಸರು ಕೇಳಿ ಬರ್ತದೆ, ಅಥವಾ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಡಿ ಕೆ she ಅವರು ಹೇಳಿದ್ರು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳಿದ್ರು, ಅದು ಈಗ ನಟ್ಟು ಬೋಲ್ಟು ಟೈಟ್ ಮಾಡಿದ್ರೆ ಅನ್ನುವಂಥ ವಿಷಯ ಅವ್ರ ಮೇಲೂ ಕೂಡ ಬರ್ತಿದೆ. ಜೊತೆಗೆ ಸಾಧು ಕೋಕಿಲ ಅವರು ಆ ಒಂದು ಸರ್ಕಾರಿ ಪ್ರೋಗ್ರಾಮ್ ಅನ್ನ ಆ ಮಾಡಿದ್ರು. ಅದಾದ ನಂತರ ಕಲಾವಿದರಿಗೆ ಯಾರಿಗೂ ಸರಿಯಾಗಿ ಇನ್ವೈಟ್ ಮಾಡಿರಲಿಲ್ಲ. ಅವರ ಹೇಳಿಕೆಯನ್ನ ಇಟ್ಕೊಂಡು ಸುದೀಪ್ ಅವರು ಕೂಡ ಸಾಧು ಕೋಕಿಲ ಅವರು ಹೇಳಿದ್ರು, ಈ ಸರ್ಕಾರದ ಏನ್ ತಪ್ಪಿಲ್ಲ, ಇಲ್ಲೇನಾದ್ರೂ ಗೊಂದಲ ಆಗಿದ್ರೆ ಅಥವಾ ಆ ಫಂಕ್ಷನ್ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಟೈಟ್ ಮಾಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಮೂಲವಾದ ಕಾರಣ ಸಾಧು ಕೋಕಿಲ ಎನ್ನುವಂತ ಮಾತು ಹೇಳಿದ್ರು. ಇದೀಗ ಸಾಧು ಕೋಕಿಲ ಅವರು ಹೇಳಿ ಅದನ್ನ ಮಾಡಿಸಿದ್ದಾರೆ ಅನ್ನುವಂತ ಮಾತು ಕೂಡ ಕೇಳಿ ಬರ್ತದೆ. ಜೊತೆಗೆ ಇವತ್ತು ವಾಲ್ಮೀಕಿ ಜಯಂತಿ, ವಾಲ್ಮೀಕಿ ಜಯಂತಿ ದಿನೇ ಸುದೀಪ್ ಅವರನ್ನ ಅವಹೇಳನ ಮಾಡಲಾಗಿದೆ. ಅಂದ್ರೆ ವಾಲ್ಮೀಕಿ ನಾಯಕ ಜನಾಂಗದ ಸುದೀಪ್ ಅವರ ನಡೆಸ್ಕೊಡ್ತಿರುವಂತ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬೀಗ ಹಾಕುವ ಮುಖಾಂತರ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಸುದೀಪ್ ಮೇಲೆ ಒಂದು ಸೇಡನ್ನು ತೀರ್ಸ್ಕೊಂಡಂತ ಅನೇಕ ಊಹಾಪೋಹದ ಮಾತು ಕೂಡ ಕೇಳಿ ಬರ್ತಿದೆ. ಆದ್ರೆ ಬಾಗ್ಲ ಹಾಕ್ಲಿಕ್ಕೆ ಒಂದು ಎವಿಡೆನ್ಸ್ ಅಂತ ಇದೆ, ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಯಾಕಂದ್ರೆ ನೀವು ಯಾವುದೇ ಒಂದು ಕಂಪನಿಯನ್ನ ಓಪನ್ ಮಾಡ್ಬೇಕಂದ್ರೆ ಅಥವಾ ಯಾವುದೋ ಒಂದು ಏನಾದ್ರೂ ಒಂದು ದೊಡ್ಡ ಕಾರ್ಯಕ್ರಮವನ್ನು ಒಂದು ಮಾಡ್ಬೇಕಂದ್ರೆ ಕೆಲವೊಂದು ಕೆಲವೊಂದು ಕಡೆಯಿಂದ ಕೆಲವೊಂದು ಪರ್ಮಿಷನ್ ತೆಗೆದುಕೊಳ್ಳಬೇಕಾಗತ್ತೆ. ಅದರಲ್ಲೂ ಕಂಪನಿ ಅಂದ್ರೆ ಜಾಲಿವುಡ್ ಸ್ಟುಡಿಯೋ ಪ್ರೈವೇಟ್ ಲಿಮಿಟೆಡ್ ಅನ್ನುವಂತ ಒಂದು ಕಂಪನಿಯನ್ನ ಅಲ್ಲಿ ಓಪನ್ ಮಾಡಬೇಕು, ಶೋ ನಡೆಸಬೇಕಂದ್ರೆ ಕೆಲವೊಂದು ಕಡೆಯಿಂದ ಪರ್ಮಿಷನ್ ತೆಗೆದುಕೊಳ್ಳಬೇಕಾಗತ್ತೆ. ಅದರಲ್ಲೂ ಈ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕೆಲವೊಂದು ರೂಲ್ಸ್ ಅನ್ನ ಫಾಲೋ ಮಾಡಲೇಬೇಕಾಗುತ್ತೆ. ಅದು ತೆಗೆದುಕೊಂಡಿರುವಂತಹ ಟೆಕ್ನಿಕಲ್ ಎವಿಡೆನ್ಸ್ ಇಂದ ಅವರು ಬಂದು ಆ ಬೀಗ ಹಾಕಿದ್ದಾರೆ. ನಾಳೆ ಅದು ಕೋರ್ಟಿಗೆ ಹೋಗುತ್ತೆ, ಕೋರ್ಟ್ನಲ್ಲಿ ಸ್ಟೇ ತರುತ್ತೋ ಅಥವಾ ಆ ಸ್ಟೇ ವೇಕೆಟ್ ಆಗುತ್ತೋ ಅಥವಾ ಜಿಲ್ಲಾಡಳಿತದ ನಡೆ ಮುಂದೆ ಹೋಗುತ್ತೋ ಎಲ್ಲವೂ ಕೂಡ ಕಾದು ನೋಡ್ಬೇಕಾಗಿದೆ. ಆದ್ರೆ ಇದರ ಮಧ್ಯೆ ಇದೀಗ ರಕ್ಷಿತಾ ಶೆಟ್ಟಿ ಅವರು ಹೇಳಿದಂತ ಮಾತಿದೆಯಲ್ಲ, ನನಗೇನಾದ್ರೂ ಎಲಿಮಿನೇಷನ್ ಮಾಡುವಂತ ಅಥವಾ ನಾಮಿನೇಟ್ ಮಾಡುವಂತ ಹಕ್ಕನ್ನ ಕೊಟ್ರೆ ಅಥವಾ ಮನೆಯಿಂದ ಹೊರಗೆ ಕಳಿಸುವಂತ ಹಕ್ಕನ್ನ ಕೊಟ್ರೆ ಮನೆಯಲ್ಲಿರುವ ಎಲ್ಲಾ ವ್ಯಕ್ತಿಗಳನ್ನ ಹೊರಗೆ ಕಳಿಸ್ತೇನೆ ಅಂತ ಮಾತು ಹೇಳಿದ್ರೆ ಅದು ಈಗ ನಿಜವಾಗ್ತಿದೆ. ಮುಂದೆ ಈ ಪ್ರಕರಣ ಎಲ್ಲ ಹೋಗಿ ನಿಲ್ಲತ್ತೆ, ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಾಗಿದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.